ಮೊದಲು ಸಹ ಕೇಳಿದ್ದೆ ನಾನು, ನೀವು ಹೇಗೆ ಮ್ಯಾನೇಜ್ ಮಾಡ್ತೀರಿ, ನನಗೆ ಹೆದರಿಕೆ ಆಗ್ತಾ ಇತ್ತು. ಯಾಕಂದರೆ ನಾನು ಸಹ ಹೆಚ್ಚಿನದು ಆನ್ಲೈನೇ ಪರ್ಚೇಸ್ ಮಾಡೋದು. ಬಟ್ ಅವರು ಬಿಸ್ನೆಸ್ ಡೆವಲಪ್ಮೆಂಟ್ ನೋಡಿ, ಅವರು ಕಸ್ಟಮರ್ ಸರ್ವಿಸ್ ನೋಡಿ ನಮಗೆ ಸಹ ಖುಷಿ ಆಗ್ತಾ ಇದೆ. ನಮ್ಮ ಲೋಕಲ್, ಯಾಕಂದ್ರೆ ನಾನು chamber of Puttur chamber of commerce director ನಾನು. ಸೊ ನನಗೆ ಸಹ ಖುಷಿ ಆಗ್ತಾ ಇದೆ ನಮ್ಮ ಲೋಕಲ್ ಬಿಸ್ನೆಸ್ ನೀವೆಲ್ಲ ಸೇರಿ ಅದನ್ನು ಡೆವಲಪ್ ಮಾಡ್ತಾ ಇದ್ದೀರಿ ಅಂತೇಳಿ. ಮತ್ತು ಆದಷ್ಟು ನೀವು ನಮ್ಮ small scale, medium and small scale ಇಂಡಸ್ಟ್ರಿಗೆ ನೀವು ಸಪೋರ್ಟ್ ಮಾಡಿದರೆ ಮಂಜುನಾಥ್ ಅವರು ಇಂಥದ್ದು ಹೊಸ ಹೊಸ ಸ್ಕೀಮ್ ತರ್ತಾರೆ. ನೀವು ಇಲ್ಲಿ ಬಂದವರಿಗೆ ಒಂದು ಈ ಸಿಮ್ ಕಾರ್ಡ್ ಸಿಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ಕೃತಜ್ಞತೆಗಳು ಅಶ್ವಿನ್ ಎಲ್ ಶೆಟ್ಟಿ ಇವರಿಗೆ. ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ ಶ್ರೀಯುತ ವಾಮನ್ ಪೈ, ಅಧ್ಯಕ್ಷರು, ವರ್ತಕರ ಸಂಘ ಪುತ್ತೂರು. ಇವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕು ಅನ್ನುವ ವಿನಂತಿ.
ಓಂ ಶ್ರೀ ಮಹಾಲಿಂಗೇಶ್ವರಾಯ ನಮಃ. ಮಂಜುನಾಥೇಶ್ವರ ಎಲೆಕ್ಟ್ರಾನಿಕ್ ಅಂಡ್ ಫರ್ನಿಚರ್ ಈ ಸಂಸ್ಥೆಯು ಒಂದು ವರ್ಷ ಕೂಡ ಆಗಲಿಲ್ಲ ಇನ್ನು, ಅಲ್ವಾ? ಅದೃಷ್ಟವಶಾತ್ ನನ್ನ ಯೋಗ, ನನ್ನ ಅಂಗಡಿ ಎದುರು ಇವರು ಅಂಗಡಿ ಮಾಡಿದ್ದಾರೆ. ನನಗೆ ಈ ಬೋತ್ ಏರಿಯಾ ನೋಡಿ ಬಹಳ ಬೇಜಾರಾಗಿತ್ತು. ಆದರೆ ದಿನದಿಂದ ದಿನಕ್ಕೆ ಇದು ಲವಲವಿಕೆ ಕಾಣ್ತಾ ಇದೆ. ಅದರ ಅರ್ಥ ಏನು ಹೇಳಿದರೆ, ಮಂಜುನಾಥರವರ service, transparency in business, commitment in business. ನಾವು ಒಂದು ವ್ಯವಹಾರದಲ್ಲಿ ಎಷ್ಟು ನಾವು ಗ್ರಾಹಕರಿಗೆ ಸೇವೆ ಕೊಡ್ತೇವ, ಎಷ್ಟು ನಾವು ಆ ನ್ಯಾಯವಾದ ಬೆಲೆಯಲ್ಲಿರುವಂಥ ಉತ್ತಮ ಸ್- ಸರಕುಗಳನ್ನು ಕೊಡ್ತೇವ, ಆವಾಗ ಆ ವ್ಯಾಪಾರವು ದಿನ ದಿನ ದಿನಕ್ಕೆ ಬೆಳೀತಾ ಹೋಗ್ತದೆ. ನಾನು ಮಂಜುನಾಥೇಶ್ವರ ಈ ಎಲೆಕ್ಟ್ರಾನಿಕ್ನಲ್ಲಿ ಅದನ್ನು ಕಾಣ್ತಾ ಇದ್ದೇನೆ. ಅಂದರೆ ಇದರದ ಡೆವಲಪ್ಮೆಂಟ್ನ ಐ ವಿಟ್ನೆಸ್, ಸಾಕ್ಷಿ ನಾನೇ. ಅದೇ ನನ್ನ ಅಂಗಡಿ, ನನ್ನ ಅಂಗಡಿ ಎದುರು ಇವರಿದ್ದಾರೆ. ಮಂಜುನಾಥರಿಗೆ ನಾನು ಒಂದು Chamber of Commerce and Industry ಅಧ್ಯಕ್ಷನ ನೆಲೆಯಲ್ಲಿ ಒಂದು ಮಾತು ಹೇಳ್ತೇನೆ ನಾನು. ಇವತ್ತಿನ ಈ ಆನ್ಲೈನ್ ಅಟ್ಯಾಕ್ನಲ್ಲಿ, ಅಂದರೆ ಆನ್ಲೈನ್ ವ್ಯವಹಾರ ಅಂದರೆ ನಮಗೆ ಒಂದು ಫ್ಯಾನ್ಸಿಯಾಗಿ ಹೋಗಿದೆ. ಇವತ್ತಿನ ಕಾಲದಲ್ಲಿ ನಮ್ಮ ಮನೆ ಯಾವ ಮಕ್ಕಳು ಬ್ಯಾಂಕ್ ಸರ್ವಿಸಿಗೆ ಹೋಗುವುದಿಲ್ಲ. ಎಲ್ಲ I T B T, ಮನೆಯಲ್ಲಿ ಅಥವಾ ವರ್ಕ್ ಫ್ರಮ್ ಹೋಮ್ ಅಥವಾ ಆಫೀಸ್ಗೆ ತಿಂಗಳಿಗೆ ಒಂದು ವಾರ ಹೋಗುವಂಥ ಈ ಥರ ಎಲ್ಲ ವ್ಯವಸ್ಥೆ ಇರುವಾಗ ವೆರಿ ಲಕ್ಸುರಿ ಲೈಫ್ ಲೀಡ್ ಮಾಡಿ ಕಾಣ್ತಾರೆ. ಬ್ಯಾಂಕಲ್ಲಿ ಸ್ವಲ್ಪ ಹಾರ್ಡ್ ವರ್ಕ್ ಮಾಡಬೇಕಾಗ್ತದೆ. ಆದರೆ ಅವರಿಗೆ ಯಾರಿಗೂ ಗೊತ್ತಿಲ್ಲ, bank job is more safety than I T B T job. ಅಲ್ಲಿ ನಿಮಗೆ ಪ್ರೈವೇಟಲ್ಲಿ ನಾಳೆಯಿಂದ ಬರ್ ಬೇಡ ಹೇಳಿದರೆ ನೀವು ನೆಕ್ಸ್ಟ್ ಮನೆಗೆ ಹೋಗಲೇಬೇಕು, ಬೇರೆ ಉಪಾಯ ಇಲ್ಲ ನಿಮಗೆ. ಹೀಗಿರುವಾಗ.